ಅಪ್ಪ ದೇವರೇ, ಬೆಳಗ್ಗೆ ಒಳ್ಳೆ ಗಿರಾಕಿ ಸಿಗ್ಲಿ. ದೇವರೇ, ನೀನೇ ನನ್ನನ್ನು ಕಾಪಾಡಪ್ಪ. ಒಳ್ಳೆ ಗಿರಾಕಿ ಸಿಗ್ಲಿ, ನಾನು ಕೇಳಿದಷ್ಟು ದುಡ್ಡು ಕೊಡಪ್ಪ. ಏ ಪ್ರಿಯಾ, ನನಗೆ ಮಧ್ಯಾಹ್ನ ಊಟ ಕಳಿಸ್ಕೊಟ್ಬಿಡಮ್ಮ ಅಂಗಡಿ ತವ. ನಾನು ಅಂಗಡಿ ತವನೇ ಇರ್ತೀನಿ, ಸರಿನಾ? ನಾನು ಕೆಲ್ಸಕ್ಕೆ ಹೋಗ್ಬರ್ತೀನಿ, ಸರಿನಾ?
ನಾನು ಟೈಲರಿಂಗ್ ಕಲಿಯೋಕೆ ಬೇರೆ ಹೋಗ್ಬೇಕಲ್ರಿ. ನಾನು ಊಟ ಕಳ್ಸೋಕ್ಕಾಗಲ್ಲ, ಮಾಡಿಕ್ಕಿರ್ತೀನಿ, ಬೇಕಾದ್ರೆ ಉಣ್ಕೊಂಡು ಹೋಗ್ರಿ. ಇಲ್ಲ ಯಾರನ್ನ ಹುಡುಗರು ಕಳಿಸ್ರಿ, ಕೊಟ್ಟು ಕಳಿಸ್ತೀನಿ, ಸರಿನಾ? ಒಂದು ಸ್ವಲ್ಪ ದಿನ ಬೇಗ ಕಲ್ತ್ಕೊಬಿಡ್ತೀನಿ. ಮಿಷಿನ್ ಫ್ರೀ ಕೊಡ್ತಾರಂತೆ, ಬಟ್ಟೆ ಹೊಲ್ದ್ರೆ ಇಬ್ಬರು ದುಡ್ದು ಬೇಗ ಈ ಮನೆ ಕೀಳ್ಸಿ ಮನೆ ಕಟ್ಟಿಸ್ಬೋದು ಕಣ್ರಿ.
ಅಯ್ಯೋ, ನೀನಿನ ಕಲ್ತು ನೀನು ಒಲ್ದು ದುಡ್ಡು ಸಂಪಾದನೆ ಮಾಡಿ ಅಪ್ಪ ದೇವರೇ.
ಹ್ಞೂ ಬಿಡಿ ಬಿಡಿ, ಒಳ್ಳೇದಾಗಲಿ, ಹೋಗಿ ಬರ್ರಿ. ನನಗೆ ಒಳ್ಳೆ ಕೆಲಸ ಐತೆ, ಬೇಗ ಬೇಗ ಮುಗಿಸಿ ನಾನಿನ್ನೂ ಕಲಿಯೋಕೆ ಹೋಗ್ಬೇಕಪ್ಪ.
ಅಯ್ಯೋ, ಬೆಳಗ್ಗೆ ಈ ದರಿದ್ರ ನನ್ನ ಮಗ ಒಪ್ಪಿಸ್ಕೊಬಿಟ್ನಾ? ಕೆಲಸ ಮಾಡು ಮಾಡು ಅಂತ ಕರೀತಾವನಿ, ಎಂತ ಕತೆ ಆಗೋಯ್ತು? ಯಾಕನ ಈ ಕಾರ್ಪೆಂಟರ್ ಕೆಲಸ ಕಲ್ತ್ಕೊಬಿಟ್ನೋ ಏನು ಕತೆನೋ? ಜೀವನ ನಡೆಸೋದೊಂದು ಕಷ್ಟ ಆದರೆ ಈ ಗಿರಾಕಿಗಳಿಗೆ ಉತ್ತರ ಕೊಡೋದೊಂದು ಕಷ್ಟ. ಬರೀ ರಿಪೇರಿ ಕೆಲಸಗಳೇ ಹೇಳ್ತಾರೆ, ದೊಡ್ಡ ದೊಡ್ಡ ಕೆಲಸಗಳು ಯಾರು ನನ್ನ ಮಕ್ಕಳು ಹೇಳೋದೇ ಇಲ್ಲ. ವೆಂಕಟೇಶಣ್ಣ, ಇವಾಗ ಏನು ನೀನು ಬತ್ತೀಯಾ ಇಲ್ವೋ, ನಾನು ಸರಿ ಮಾಡ್ತೀಯಾ ಇಲ್ವೋ? ನನ್ನ ಕಿಟಕಿ ಕಿತ್ಕೋಗೈತೆ, ಎಷ್ಟು ಸಲ ಹೇಳಬೇಕು ಬಂದು ನಂಗೆ ರೆಡಿ ಮಾಡು, ನಂಗೆ ರೆಡಿ ಮಾಡು ಅಂತ. ಒಂದು ತಿಂಗಳು ಆಯಿತು, ಒಂದು ತಿಂಗಳಿಂದ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾ ಇದೆಯಾ. ನೀನು ಕಿಟಕಿ ಬಾಗಿಲೆಲ್ಲ ರೆಡಿ ಮಾಡಿದೆ, ಬೇಗ ನಾನು ಮನೆ ಕಟ್ಟಿಸ್ಬೇಕಪ್ಪ. ಮನೆ ಕಟ್ಟಿಸ್ ನಾನು ಇನ್ನೂ ಮದುವೆ ಆಗಬೇಕು, ಇನ್ನು ಮದುವೆ ಆಗಿಲ್ಲ ನನಗೆ. ಬೇಗ ಬಾರಪ್ಪ, ಒಂಚೂರು ರೆಡಿ ಮಾಡ್ಕೊಟ್ಟೋಗು. ಇಷ್ಟಕ್ಕೊಂದು ಕಾರ್ಪೆಂಟರ್ಗಳು ಡಿಮ್ಯಾಂಡು ಅಂತ ಗೊತ್ತಿದ್ರೆ ನಾನೇ ಕಾರ್ಪೆಂಟರ್ ಕೆಲಸ ಕಲ್ತ್ಬಿಡ್ತಿದ್ದೆ. ನೀನೊಬ್ಬ ಊರ ಕಾರ್ಪೆಂಟರ್ ಇರೋದಿರ್ಲಿ, ಹಿಂಸೆ ಹೋಗ್ಬಿಟ್ಟೈತೆ, ಎಲ್ಲದಕ್ಕೂ ನಿನ್ನ ಹತ್ರನೇ ಬಂದು ಬಂದು ಕರಿಬೇಕು ನಾವು. ಅಯ್ಯೋ ನಾಗಣ್ಣವ್ರೆ, ನೀವು ಯಾಕೆ ಬೇಜಾರು ಮಾಡ್ಕೊಂತೀರಾ? ಇರ್ರಿ, ಒಂದೆರಡು ದಿನ ಮಾಡ್ಕೊಟ್ಬಿಡ್ತೀನಿ ನೋಡ್ರಿ. ಈಗ ಯಾವ್ದೋ ಕೆಲಸ ಐತೆ, ಹಿಂಗೋಗಿ ಮುಗಿಸ್ಕೊ ಬಂದ್ಬಿಡ್ತೀನಿ. ಯಾವುದೋ ಒಂದು ಸಣ್ಣ ರಿಪೇರಿ ಕೆಲಸ, ಹಿಂಗೋಗಿ ಮುಗಿಸ್ಕೊ ಬಂದ್ಬಿಟ್ಟು ಇನ್ನೇನು ರಾತ್ರಿಗೆ ಬಂದು ಎಲ್ಲ ಅಳತೆ ತಗೊಬಂದ್ಬಿಟ್ಟು ಬೆಳಿಗ್ಗೆನೇ ಮಾಡ್ಕೊಟ್ಬಿಡ್ತೀನಿ ನಿಮಗೆ. ನಾಳೆ ನಿಮ್ಮ ಕೆಲಸ ಆಯ್ತು ಅನ್ಕೊಳ್ರಿ. ಹೇಳ್ತಾನೆ ಇದೆಯಾ ಸುಮ್ಕು ಕಳಪ್ಪ, ಇನ್ನೇನಾಗೋಯ್ತು, ನಾಳೆ ಬರ್ತೀನಿ ನಾಳೆ ಬರ್ತೀನಿ ಅಂತ ತಿಂಗಳಿಂದ ಹೇಳ್ತಾನೆ ಇದೆಯಾ, ಮಳೆ ಹಿಡ್ಕೊಬಿಡ್ತೈತೆ. ಈಗ ಹೆಂಗೋ ಬಿಸ್ತೈತೆ ಓಸಿ, ಬೇಗ ಬಂದು ಮಾಡ್ಕೊಡ್ತೀಯೋ ಇಲ್ಲ ಅಂದ್ರೆ ನಾನು ನಿನ್ನ ಸೈಕಲ್ ಇವತ್ತಂತೂ ಬಿಡಲ್ಲ. ಇವತ್ತು ನನಗೆ ಫಸ್ಟು ನೀನು ಬಂದು ನನಗೆ ಮಾಡಬೇಕು. ಅಯ್ಯೋ ದರಿದ್ರ ನನ್ನ ಮಗ, ಒಳ್ಳೆ ನನಗೆ ಮಾಡು ನನಗೆ ಮಾಡು ಅಂತ ನನಗೊಳ್ಳೆ ಹಿಂಸೆ ಕೊಡ್ತಾವನಲ್ಲ. ಥೂ, ಇವ್ನ ಜನ್ಮಕ್ಕಿಷ್ಟು ಏನು ನಾನು ಗತಿ ಮಾಡಿ ಸುಳ್ಳು ಹೇಳ್ಬೇಕಲ್ಲ ಇವತ್ತು. ಇವಾಗ ಏನಾರ ಮಾಡ್ಬೇಕಲ್ಲ ಈಗ ಅವ್ನಿಗೆ, ಮಾಡು ಮಾಡು ಅಂತವನೇ, ಸರಿಯಾಗಿ ಏನಾರ ಮಾಡ್ಬಿಟ್ಟು ಹೋಗ್ತೀನಿ ಅವನ್ನ. ಏನಾಗಣ ಹಂಗನ್ಬೇಡ, ಇವಾಗ ಹೊಲ್ಟಿದ್ದೀನಿ ಕೆಲಸಕ್ಕೆ ನೋಡು. ಶಿವ ಅಂತ ಈಗ ಸೈಕಲ್ ತೆಗಿತಿದ್ದೀನಿ ಈಚೆಗೆ. ನಾನು ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ, ನೀನು ಮನೆ ಹತ್ರನೇ ಕೂತಿರು ಸರಿನಾ? ಎಲ್ಲೂ ಹೋಗ್ಬೇಡ, ಬಾಕಲ್ ತೆಗ್ದೇ ಇರು. ನಾನು ಹಿಂಗೆ ಹೋಗಿ ಹಂಗೆ ಬಂದ್ಬಿಡ್ತೀನಿ ಸರಿನಾ? ಕಾಯ್ತಾರೆ ನಾಗಣ, ಒಳ್ಳೆ ಕೆಲಸಕ್ಕೆ ಹೊಲ್ಟಿದ್ದೀನಿ, ದಯವಿಟ್ಟು ಅಡ್ಡ ಬರಬೇಡ. ಹಿಂಗೆ ಅದೇನೋ ಮೆಸ್ ಹೊಡಿಬೇಕಂತೆ, ಹಿಂಗೆ ಹೊಡೆದ್ಬಿಟ್ಟು ಹಂಗೆ ಬಂದ್ಬಿಡ್ತೀನಿ. ಅಷ್ಟು ನನ್ನ ಕೆಲಸ ಮಾಡಪ್ಪ, ನನಗೆ ಅವೆಲ್ಲ ಗೊತ್ತಿಲ್ಲ. ನಾನು ನೋಡಪ್ಪ ಒಂದು ತಿಂಗಳಿಂದ ಅನುಸರಿಸಿದ್ದೀನಿ, ತಿಂಗಳಾಯ್ತು. ಅದು ಅಲ್ಲದೆ ಮನೆ ಹತ್ರ ತಿರುಗಿ ತಿರುಗಿ ನನಗೆ ಕಾಲೇ ಸೋದಾಗೈತೆ. ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತ ಹೇಳ್ತಾನೆ ಇದೆಯಾ, ಮನೆಗೆ ಯಾವ ನಗನ ಬೋಲಿ ಇರಲ್ಲ. ತಿರುಗಿ ನೋಡಿದ್ರೆ ಕೆಲ್ಸಗಳೇ ಇಲ್ಲ ಕೆಲ್ಸಗಳೇ ಇಲ್ಲ ಅಂತ ನಾಟಕ ಮಾಡ್ತಿರ್ತೀರ. ಅವೆಲ್ಲ ಗೊತ್ತಿಲ್ಲ, ನಡಿ ಮನೆ ಕಡೆಗೆ ಇವಾಗ. ಇವಾಗೇನು ಬರ್ತೀಯ ಇಲ್ವಾ? ನಿನ್ನ ಸೈಕಲ್ ತಗೊಂಡು ನಾನು ಹೋಗಿರ್ತೀನಿ, ನೀನು ಬಾ. ಅದೆಷ್ಟು ಖರ್ಚಾಗುತ್ತೋ ಅದೇನು ಐಟಮ್ ಆಗುತ್ತೋ ಅವೆಲ್ಲ ಗೊತ್ತಿಲ್ಲ. ಯಾಕಂದ್ರೆ ನೀನು ಊಟ ತಿಂಡಿ ಎಲ್ಲ ವ್ಯವಸ್ಥೆ ನಾನೇ ಮಾಡ್ಬಿಡ್ತೀನಿ. ಎಂತ ಊಟ ಮಾಡ್ತೀಯ ಬಿಡು, ಬಿರಿಯಾನಿ ತಿಂತೀಯಾ, ಚಿಕನ್ ತಿಂತೀಯಾ, ಮಟನ್ ತಿಂತೀಯಾ, ಈಗ ಅವೆಲ್ಲ ಗೊತ್ತಿಲ್ಲ. ಫಸ್ಟ್ ನಡಿ ನಂಗೆ ಮಾಡು. ಹಂಗಲ್ಲ ನಾಗಣ್ಣವ್ರೆ, ನೀವೇ ಹಿಂಗಂದ್ರೆ ಹೆಂಗೆ? ಇಷ್ಟು ದಿನ ನಮ್ಮ ಮನೆಗೆ ಬೇರೆ ಪರಿಸ್ಥಿತಿ ಸರಿ ಇರಲಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆ ಹಿಂಗೆ ರೈಸ್ ಆಗ್ತೀರಾ? ನಿಮ್ಗೆ ಯಾಕೆ ಸಾಯಂಕಾಲ ಬರ್ತೀನಿ ಅಂದಿದ್ದು ತಾನೇ? ಈಗ ಒಂದು ಸ್ವಲ್ಪ ಸಣ್ಣ ಕೆಲಸ, ಪಾಪ ಅವರು ಎಲ್ಲೋ ಹೊಲ್ಟವ್ರಂತೆ, ಹಿಂಗೆ ಹೋಗಿ ಹಂಗೆ ಬಂದ್ಬಿಡ್ತೀನಿ ಸರಿನಾ? ಬೇಜಾರು ಮಾಡ್ಕೊಬಿಡ್ರಿ, ಇರೋ ಊರಾಗ ಪಕ್ಕದಾಗಿದ್ದು ಹಿಂಗೆ ಮಾತಾಡಿದ್ರೆ ಹೆಂಗೆ? ನಿಮಗೆ ಗೊತ್ತಿಲ್ವೇ ನನ್ನ ಕಷ್ಟ ಎಂಥದ್ದು ಅಂತ? ಇವಾಗ ಬತ್ತೀಯೋ ಸೈಕಲ್ ಕಿತ್ಕೊಂಡು ಹೋಗ್ಲು ಅಷ್ಟು ಹೇಳಪ್ಪ ನೀನು.
ಅಯ್ಯೋ, ಯಾರಿದು ಅವಲ್ಲಿಂದ ಅಷ್ಟು ಜೋರಾಗಿ ಮಾತಾಡ್ತಾ ಇದ್ದೀರಾ? ನೀವಿನ್ನೂ ಕೆಲ್ಸಕ್ಕೆ ಹೋಗಿಲ್ವಾ? ನೀವು ಹೋಗಿದ್ದೀರಾ ಅನ್ಕಂಡೆ.
ನೀವೇ ಹೇಳ್ರಮ್ಮರೆ, ಕೆಲಸ ಹೇಳಿ ಒಂದು ತಿಂಗಳಾಯಿತು. ಬತ್ತೀನಿ ಬತ್ತೀನಿ ಅಂತ ಸುಳ್ಳು ಹೇಳ್ತಾನೆ ಅವನೇ. ಈಗ ಬರ್ತೀನಿ, ಬೆಳಗ್ಗೆ ಬರ್ತೀನಿ, ನಾಳೆ ಬರ್ತೀನಿ, ಬುಧವಾರ ಬರ್ತೀನಿ, ಗುರುವಾರ ಬರ್ತೀನಿ ಅಂತ. ಇವಾಗೇನು ಬರ್ತಾನೆ, ಅದಕ್ಕೆ ಕಾಯ್ಕೊಂಡು ಕೂತಿದ್ದೀನಿ. ಇಲ್ಲ ಅಂದ್ರೆ ಸೈಕಲ್ ತಗೊಂಡು ಹೋಗ್ತೀನಿ ಅಷ್ಟೇ.
ಅಯ್ಯೋ, ಹೌದೇನ್ರಿ? ಇಂಥ ಕೆಲಸ ಮಾಡಿದ್ದೀರಾ? ನನಗೆ ಗೊತ್ತೇ ಇಲ್ಲ. ಹ್ಞೂ, ಇಲ್ಲೇ ಅಣ್ಣ, ನಿಂಗೆ ಯಾಕೆ ಸಾಯಂಕಾಲ ಬರ್ತೀನಿ ಅಂತ ಹೇಳೋರಲ್ಲ, ಕಳಿಸ್ಕೊಡ್ತೀನಿ ಹೋಗೋಣ. ನಾನೇ ನೆನಪಲ್ಲಿ ಇಟ್ಕೊಂಡು ಮರೀದೆ ಕಳಿಸ್ಕೊಡ್ತೀನಿ. ನೀವು ಹೋಗಿ, ಪಾಪ ಎಲ್ಲೋ ಬೇರೆ ಕಡೆ ಹೊಲ್ಟವ್ರು, ಅರ್ಜೆಂಟ್ ಯಾರೋ ಫೋನ್ ಮಾಡ್ಕೊಂಡು ಕಾಯ್ತವ್ರಂತೆ. ಅಲ್ಲಿ ಮುಗಿಸ್ಬಿಟ್ಟು ಇಲ್ಲಿಗೆ ತಪ್ಪದೆ ಬರ್ತಾರೆ, ಹೋಗ್ರಿ.
ಇಲ್ಲ ಕಣಮ್ಮ, ನೀನು ಹೆಂಗೆ ಹೇಳ್ತೀನಿ ಅಂತ ಹೋಗ್ತೀನಿ. ಹಾಂ, ಮತ್ತೆ ಏನಾರು ರಾತ್ರಿ ಬಂದಿಲ್ಲ ಅಂದ್ರೆ ಬೆಳಗ್ಗೆ ಅಂತ ನಾನಂತೂ ಸುಮ್ಮನೆ ಇರಲ್ಲ.
ಇಲ್ಲ ಅಣ್ಣ, ಮಿಸ್ ಮಾಡಿದೆ ನಾಳೆ ಬೆಳಿಗ್ಗೆ ಕಳಿಸ್ಕೊಡೋ ಜವಾಬ್ದಾರಿ ನಂದು. ಇಲ್ಲ ರಾತ್ರಿನೇ ಬರ್ತಾರೆ, ಇಲ್ಲ ಬೆಳಿಗ್ಗೆನೇ ಬರ್ತಾರೆ, ಸರಿನಾ?
ಏ ಕಣಮ್ಮ, ನೀನು ಹೇಳ್ತಿದ್ದೆ ಹೆಂಗ್ಸು ಅಂತ ಹೋಗ್ತಾ ಇದೀನಿ. ಇಲ್ಲಾಂದ್ರೆ ಇವನು ಇವತ್ತು ಹುಟ್ಲಿಲ್ಲ ಅನ್ಸ್ಬಿಡ್ತಿದ್ದೆ ಇವತ್ತು ನಾನು.
ಅಯ್ಯೋ, ಅಡ್ವಾನ್ಸ್ ಕಳಿಸ್ಕೊಬಿಟ್ಟು ಅದು ಯಾಕೆ ಹಂಗೆ ಕಲಿಸ್ತೀರಾ? ಹೋಗಿ ಮಾಡ್ಕೊಳಕ್ಕಾಗಲ್ವಾ? ಸುಮ್ಮನೆ ಕುತ್ಕೊಂಡು ಊರು ತಿರುಗ್ತಿರ್ತೀರಾ, ಫೋನ್ ನೋಡ್ಕೊಂಡು ಕುತ್ಕೊತೀರಿ ದಿನಗಟ್ಲೆ ಆಗಲಿ. ಹೋಗಿ ಅದೇನೋ ಕೆಲಸ ಮಾಡ್ಕೊಳಕ್ಕಾಗಲ್ವಾ? ನೀವೆಂತ ಜನ್ಮನೋ ನಿಮ್ಮದು.
ಹೋಗಿ ಹೋಗಿ, ನಿನಗೇನು ಗೊತ್ತು ನನ್ನ ಲೆಕ್ಕಾಚಾರ ಏನು ಅಂತ? ಹೋಗ್ತಾರು. ಅಯ್ಯೋ, ಬೆಳಗ್ಗೆನೆ ಒಳ್ಳೆ ಪಿರಿಪಿರಿ ಆಯಿತು. ಅದೇನು ಕತೆನೋ ಏನೋ, ಅದೇನು ಕೆಲಸ ಮಾಡ್ತೀನಿ ಇವತ್ತು, ಅದು ಯಾವ ಯಾವ ದುಡ್ಡು ಕೊಡ್ತಾನೋ ನಂಗಂತೂ ಗೊತ್ತಿಲ್ಲ. ದೇವರೇ, ನೀನೇ ನನ್ನನ್ನು ಕಾಪಾಡಬೇಕು. ಫ್ರೆಂಡ್ಸ್, ಕಾರ್ಪೆಂಟರ್ ಕೆಲಸ ಎಷ್ಟು ಕಷ್ಟ ಅಂತ ನನಗೆ ಮಾತ್ರ ಗೊತ್ತು. ಅದನ್ನು ಕಾರ್ಪೆಂಟರ್ ಕೆಲಸ ಮಾಡೋರಿಗೆ ಮಾತ್ರ ಗೊತ್ತು. ಅದಕ್ಕೆ ಅದ್ರ ಬಗ್ಗೆ ನಿಮಗೆ ಏನಾರ ಗೊತ್ತಿದ್ರೆ ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.